ಹಾಯ್ ಸ್ನೇಹಿತರೆ, ಎಲ್ಲರಿಗೂ ASV_ACADEMY ಸ್ವಾಗತ. ನೋಡಿ ಸ್ನೇಹಿತರೆ, ನಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ KSRP, PC, DR ಎಲ್ಲ ಪೊಲೀಸ್ ಕಾನ್ಸ್ಟೇಬಲ್, ಅಬಕಾರಿ ಮತ್ತು PSI, PC, SDA, FDA, village accountant ಎಲ್ಲ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ, KPTCL ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಡೈಲಿ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಮತ್ತು ಜಾಬ್ ನೋಟಿಫಿಕೇಷನ್ ಆಗಿರ್ಬೋದು, ಎಲ್ಲ ಥರ ಕ್ಲಾರಿಫಿಕೇಷನ್ನ ಕೊಡ್ತಾ ಹೋಗ್ತೀವಿ. ಸೊ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರುವ ಕೆಂಪು ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗ್ತದೆ. ಓಕೆ, ಇವತ್ತಿನ ಅಪ್ಡೇಟ್ ಏನಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತೇ ಇದೆ, 21ನೇ ತಾರೀಕಿಗೆ ಬರಬೇಕಾಗಿತ್ತು ತೀರ್ಪು, ಹೈಕೋರ್ಟ್ನ ತೀರ್ಪು ಬರಬೇಕಾಗಿತ್ತು. KPTCL exam ನಡೆಸಬೇಕು ನಡೆಸಬಾರ್ದು ಅಂತೇಳಿ. ಅದು 99% ಚಾನ್ಸಸ್ ಇದೆ ಸ್ನೇಹಿತರೆ. ಏನಂತಂದರೆ ಎಕ್ಸಾಮ್ 100% ನಡೆಯಲ್ಲ, ಇದಂತೂ ಪಕ್ಕಾ ಸ್ನೇಹಿತರೆ. ಎಕ್ಸಾಮ್ ನಡೆಯಲ್ಲ. ಎಕ್ಸಾಮ್ ಯಾಕೆ ನಡೆಯಲ್ಲ ಅಂತಂದರೆ ರೀಸನ್ ಕೊಡ್ತಿದ್ದಾರೆ. ಎಕ್ಸಾಮ್ ನಡೆಯಲ್ಲ ಅಂತೇಳಿ ಅಪ್ಲಿಕೇಶನ್ ಹಾಕೋದೇ ಬಿಟ್ಟಿದ್ರು. ಯಾಕಂದರೆ ಅಪ್ಲಿಕೇಶನ್ ಫೀಸು ತುಂಬ ಇರ್ತದೆ, ಹಾಗಾಗಿ ಅಪ್ಲಿಕೇಶನ್ ಹಾಕೋದೇ ಬಿಟ್ಟಿದ್ರು. ಈಗ ಅವ್ರಿಗೆ ಮೋಸ ಆಗ್ತದೆ, ಅವ್ರಿಗೂ ಮೋಸ ಮಾಡ್ದಂಗೆ ಆಗ್ತದೆ ಅಂಥೇಳಿ ಇವಾಗ ನೋಡ್ಬೋದು ಏನಾಗ್ತದೆ, ಅದನ್ನ ಮುಂದೂಡಿದ್ದಾರೆ. ಈ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಈ ಹುದ್ದೆಗಳು ನೋಡ್ತಾ ಇರ್ಬೋದು ನೀವು. ಇವೆಲ್ಲ ಸ್ನೇಹಿತರೆ, ಹೈಕೋರ್ಟ್ನ ತೀರ್ಪು 30ನೇ ತಾರೀಕಿಗೆ, ಅಂದರೆ ಇದೇ ತಿಂಗಳು ಜನವರಿ ತಿಂಗಳು 30ನೇ ತಾರೀಕಿಗೆ ಮುಂದೂಡಿದ್ದಾರೆ. ಅದು ತೀರ್ಪು ಬಂದ ನಂತರ ನಮಗೆ ಗೊತ್ತಾಗ್ತದೆ ಏನಂದರೆ ಎಕ್ಸಾಮ್ ನಡೀತಾವೋ ಇಲ್ಲೋ. ನಿಮ್ಗೆ ಆಲ್ರೆಡಿ ಗೊತ್ತೇ ಇರಬೇಕು, ಇವಾಗ ಎಕ್ಸಾಮ್ ಅಂತೂ ನಡೆಯೋದಿಲ್ಲ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಎಕ್ಸಾಮ್ ನಡೆಯೋದಿಲ್ಲ. ಬಟ್ ನಡೆದ್ರೆ ಅದು ನಿಮ್ಮ ಲಕ್ಕು ಅಷ್ಟೇ, ಬಟ್ ಯಾವುದೇ ರೀತಿ ನಡೆಯಲ್ಲ, ಇದಂತೂ ಪಕ್ಕ ಸ್ನೇಹಿತರೆ. ಓಕೆ, ಮಾಹಿತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇದು ಸುಮ್ಮನೆ ನಿಮಗೆ ಹೇಳೋಕ್ಕೆ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ಲೈಕ್ ಮಾಡಿರಿ. ಮುಂದೆ ನೋಟಿಫಿಕೇಷನ್ ಬಂದಾಗ, ಯಾವುದಾದ್ರೂ ಇಂಪಾರ್ಟೆಂಟ್ ಅಪ್ಡೇಟ್ ಬಂದಾಗ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.